ಸೊ ನೀವು ಊಹೆ ಕೂಡ ಮಾಡಿರಲ್ಲ, ಅಷ್ಟು ರುಚಿಯಾಗಿ ಬರುತ್ತೆ ಮತ್ತು ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಡೈರೆಕ್ಟಾಗಿ ಹಿಟ್ಟಿನಲ್ಲಿ ಉಪ್ಪು ಖಾರ ಆಲೂಗಡ್ಡೆ ಹಾಕ್ಕೊಂಡು ಮಾಡಿ ನೋಡಿ. ಸೊ ಮಕ್ಕಳು ಏನಾದರೂ ಹಠ ಹಿಡಿದ್ರೆ ಹತ್ತು ನಿಮಿಷದಲ್ಲಿ ಈ ಆಲೂಗಡ್ಡೆ ಪರೋಟಾನ ಮಾಡಿಕೊಡ್ಬೋದು. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ಈ ಆಲೂಗಡ್ಡೆ ಪರೋಟ ನೀವು ಹಾಗೆ ಕೂಡ ತಿನ್ಬೋದು. ಸೊ ತಿನ್ನೋಕೆ ಚಟ್ನಿ ಬೇಡ, ಸಾಂಬಾರು ಬೇಡ, ಮೊಸರು ಇತ್ತಂದರೆ ಮೊಸರು ಅಥವಾ ಕೆಚಪ್ ಇತ್ತಂದರೆ ಕೆಚಪ್ ಕೂಡ ಈ ಪರೋಟಾನ ನೀವು ತಿನ್ಬೋದು. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ನೋಡಿ, ಈ ಆಲೂಗಡ್ಡೆ ಪರೋಟ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಮೂರು ಆಲೂಗಡ್ಡೆನ ಮೇಲಿನ ಸಿಪ್ಪೆ ಸುಲ್ಕೊಂಡು ನೀರಿನಲ್ಲಿ ಹಾಕಿಟ್ಟಿದ್ದೀನಿ. ಇದು ಬೇಯಿಸ್ಕೊಂಡು ಕೂಡ ತೊಗೋಬೋದು, ಹಾಗೆ ಕೂಡ ತೊಗೋಬೋದು. ನಾನು ಹಾಗೇನೆ ಕಚ್ಚಾ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇವಾಗ ಈ ರೀತಿ ಸಣ್ಣದಾಗಿ ತುರ್ಕೊಂಡು ತೊಗೊತಿದ್ದೀನಿ. ನಿಮ್ಮ ಹತ್ರ ಟೈಮ್ ಇತ್ತಂದರೆ ಬೇಯಿಸ್ಕೊಂಡು ಕೂಡ ತೊಗೋಬೋದು, ಸೊ ಹಾಗೆ ಕೂಡ ತೊಗೋಬೋದು. ನೋಡಿ, ಮೂರು ಆಲೂಗಡ್ಡೆ ನಾನು ಇವಾಗ ತುರ್ಕೊಂಡಾಗಿದೆ. ಇವಾಗ ತುರ್ಕೊಂಡಾದ್ಮೇಲೆ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ ಹಾಕ್ಕೊತಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಸ್ವಲ್ಪ ಅರಿಶಿಣ, ಅರಿಶಿಣ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಇರಲಿ. ಮತ್ತು ಮೇನ್ ಪಾಯಿಂಟ ನಾನಿಲ್ಲಿ ಕಾಂದ ಲಸುನ್ ಮಸಾಲ ಹಾಕ್ತಿದ್ದೀನಿ. ಇದು ಇಲ್ಲ ಅಂದರೆ ನಿಮ್ಮ ಹತ್ರ ಮಸಾಲೆ ಖಾರ ಇತ್ತಂದ್ರೆ ಅದು ಕೂಡ ಹಾಕೋಬೋದು. ಸೇಮ್ ಟೇಸ್ಟ್ ಇರುತ್ತೆ ಮಸಾಲೆ ಖಾರ ಮತ್ತು ಈ ಕಾಂದ ಲಸುನ್ ಮಸಾಲ. ಇವಾಗ ಧನಿಯಾ ಪೌಡರ ಮತ್ತು ಗರಂ ಮಸಾಲ ಹಾಕ್ಕೊತಿದ್ದೀನಿ. ಮತ್ತು ಸ್ವಲ್ಪನೇ ಹಸಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ ಸಣ್ಣದಾಗಿ ಕಟ್ ಮಾಡ್ಕೊಂಡು. ಮತ್ತು ಕರಿಬೇವು ಸೊಪ್ಪು ಸೇರಿಸ್ತಿದ್ದೀನಿ. ಕರಿಬೇವು ಸೊಪ್ಪು ಕೂಡ ನೀವು ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಓಕೆ ನೋಡಿ, ಕರಿಬೇವು ಸೊಪ್ಪು ಹಾಕ್ಕೊಂಡಾಗಿದೆ. ಇವಾಗ ಇವಾಗ ನಾನಿಲ್ಲಿ ಹಸಿ ಶುಂಠಿ ತುರ್ಕೊಂಡು ಸೇರಿಸ್ತಿದ್ದೀನಿ. ಈ ಹಸಿ ಶುಂಠಿ ಕೂಡ ನೀವಿಲ್ಲಿ ಮಿಸ್ ಮಾಡದೆ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ. ಮತ್ತು ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡು. ಎಷ್ಟು ಬೇಕಷ್ಟು ನೀವಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಮತ್ತು ಮೇನ್ ಪಾಯಿಂಟ ನಾನಿಲ್ಲಿ ನಾವು ಊಟ ಆದಮೇಲೆ ತಿಂತೇವಲ್ಲ ಆ ಸೋಪ್ನ ಸೇರಿಸ್ತಿದ್ದೀನಿ ಇಲ್ಲಿ ಒಂದು ಚಮಚ ಆಗುವಷ್ಟು. ಇದು ಕೂಡ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಆಲೂಗಡ್ಡೆ ಈ ಆಲೂಗಡ್ಡೆ ಕ ಪರೋಟ ತುಂಬಾ ರುಚಿಯಾಗಿ ಬರುತ್ತೆ ಸೋಪ್ ಹಾಕೋದ್ರಿಂದ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇವಾಗ ಗೋಧಿ ಹಿಟ್ಟು ಸೇರಿಸ್ತಿದ್ದೀನಿ ಇದಕ್ಕೆ. ಇಲ್ಲಿ ಮಸಾಲ ಎಷ್ಟು ಮಾಡ್ಕೊಂಡಿರ್ತೀರಲ್ಲ ಅದಕ್ಕೆ ನೋಡ್ಕೊಂಡು ಗೋಧಿ ಹಿಟ್ಟನ್ನ ಹಾಕ್ಕೋಬೇಕಾಗುತ್ತೆ. ಗೋಧಿ ಹಿಟ್ಟ ಸೋಸ್ಕೊಂಡೇ ಹಾಕ್ಕೊಳ್ಳಿ. ಮತ್ತು ಜಾಸ್ತಿ ಗೋಧಿ ಹಿಟ್ಟು ಕೂಡ ನೀವಿಲ್ಲಿ ಹಾಕ್ಕೋಬಾರ್ದು. ಇದು ನಾದುವಾಗ ನೀವಿಲ್ಲಿ ನೀರನ್ನ ಹಾಕ್ಕೋಬಾರ್ದು, ಹಾಗೇ ನಾದ್ಕೋಬೇಕಾಗುತ್ತೆ. ಹೀಗಾಗಿ ನೋಡ್ಕೊಂಡು ನೀವಿಲ್ಲಿ ಹಿಟ್ಟನ್ನ ಹಾಕ್ಕೊಳ್ಳಿ. ಇವಾಗ ನಾನು ಇದರಲ್ಲಿ ಸ್ವಲ್ಪ ಚಾಟ್ ಮಸಾಲ ಸೇರಿಸ್ತಿದ್ದೀನಿ. ಇತ್ತಂದರೆ ಇದು ಕೂಡ ಸ್ವಲ್ಪನೇ ಹಾಕ್ಕೊಳ್ಳಿ, ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ. ಈ ಚಾಟ್ ಮಸಾಲೆ ಇಲ್ಲ ಅಂದರೆ ಆಮ್ಚೂರು ಪೌಡರ್ ಇತ್ತಂದ್ರೆ ಅದು ಕೂಡ ನೀವಿಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಒಂದು ಎರಡು ಮೂರು ಚಮಚ ಮೊಸರು ಹಾಕ್ಕೊತಿದ್ದೀನಿ. ನಿಮ್ಮಲ್ಲಿ ಮೊಸರು ಇಲ್ಲ ಅಂದರೆ ನೀರು ಕೂಡ ಹಾಕ್ಕೋಬೋದು. ಮೊಸರು ಇತ್ತಂದರೆ ಮೊಸರೇ ಹಾಕ್ಕೊಳ್ಳಿ. ನಾನೇ ಇವಾಗ ನೀರು ಹಾಕಿಲ್ಲ ಇದಕ್ಕೆ, ಹಾಗೇನೆ ನಾದ್ಕೊಂಡು ತೊಗೊಂಡಾಗಿದೆ. ಮೊಸರು ಹಾಕಿದ್ದ ಅಲ್ವಾ, ಅಷ್ಟಕ್ಕೆ ಇದು ಹಿಟ್ಟ ನಾದ್ಕೊಂಡಾಗಿದೆ. ಇವಾಗ ನಾದ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ತಿದ್ದೀನಿ. ಎಣ್ಣೆ ಹಚ್ಚಿ ಇದಕ್ಕೆ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡ್ಕೊ ಬಿಡ್ತಿದ್ದೀನಿ. ಸ್ವಲ್ಪ ನಾದುವಾಗ ಗಟ್ಟಿಯಾಗಿ ನಾದ್ಕೋಬೇಕು. ನಾದಿದ ಮೇಲೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಇದು. ಒಂದು ಹತ್ತು ನಿಮಿಷ ಆದಮೇಲೆ ಮತ್ತೆ ಇದಕ್ಕೆ ಒಂದು ಸ್ವಲ್ಪನೇ ಸಾಫ್ಟಾಗಿ ಮಾಡ್ಕೊಂಡು ತೊಗೊತಿದ್ದೀನಿ ಈ ರೀತಿ. ಸೊ ಮಕ್ಕಳಿಗೆ ಆಲೂ ಪರೋಟ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಖಂಡಿತ ನೀವು ಈ ವಿಧಾನದಲ್ಲಿ ಒಂದು ಸ್ವಲ್ಪ ಆಲೂ ಪರೋಟಾನ ಮಾಡಿ ನೋಡಿ. ಸೊ ನೋಡಿ, ಇವಾಗ ಏನಿಲ್ಲ, ಚಪಾತಿಗೆ ಎಷ್ಟು ಹಿಟ್ಟು ಹಿಡ್ಕೊತೇವಲ್ಲ ಅಷ್ಟೇ ಹಿಟ್ಟು ಹಿಡ್ಕೊತಿದ್ದೀನಿ ನಾನಿಲ್ಲಿ.
ಇಲ್ಲಿ ಹಚ್ಚೋದಕ್ಕೆ ಗೋಧಿ ಹಿಟ್ಟೇ ತೊಗೊತಿದ್ದೀನಿ ನಾನು. ಗೋಧಿ ಹಿಟ್ಟು ಹಚ್ಕೊಂಡು ಮೊದಲಿಗೆ ಇದನ್ನು ರೌಂಡಾಗಿ ಲಟ್ಟಿಸ್ಕೊಂಡು ತೊಗೋಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ಪರೋಟ ಕೂಡ ನೀವು ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಸೊ ನೋಡಿ, ಇವಾಗ ಹಿಟ್ಟ ಹಚ್ಚಿ ನಾನು ಗೋಧಿ ಹಿಟ್ಟೆ ಹಚ್ತಿದ್ದೀನಿ. ಗೋಧಿ ಹಿಟ್ಟು ಹಚ್ಕೊಂಡು ರೌಂಡಾಗಿ ಇದನ್ನು ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಆಲ್ಮೋಸ್ಟ್ ನಾವು ಚಪಾತಿ ರೋಟಿ ಎಲ್ಲರೂ ಮಾಡ್ತಿರ್ತೀವಲ್ವ, ಈ ರೀತಿ ನೀವು ಪರೋಟಾನ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ ಎಲ್ರಿಗೂ. ಸ್ವಲ್ಪ ಹಿಟ್ಟ ಈ ರೀತಿ ರೌಂಡಾಗಿ ಲಟ್ಟಿಸ್ಕೊಂಡು ಆದಮೇಲೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಮತ್ತು ಹಿಟ್ಟನ್ನ ಹಚ್ಚಿ ಈ ರೀತಿ ಮಡ್ಸ್ಕೊಂಡು ತೊಗೊತಿದ್ದೀನಿ. ಇದೇ ರೀತಿ ನಾನಿಲ್ಲಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ ಮತ್ತೆ. ಓಕೆ ನೋಡಿ, ಪರೋಟ ಇದೇ ರೀತಿ ನಾನು ಆಲ್ಮೋಸ್ಟ್ ಪರೋಟ ಇದೇ ರೀತಿ ಮಾಡ್ತೀನಿ. ನಿಮಗೆ ಈ ರೀತಿ ಕಷ್ಟ ಅನಿಸಿದರೆ ನೀವು ಇಲ್ಲಿ ರೌಂಡಾಗಿ ಕೂಡ ಮಾಡ್ಕೋಬೋದು, ಚಪಾತಿ ಯಾವ ರೀತಿ ಮಾಡ್ಕೊತೀವಲ್ಲ ಆ ರೀತಿ. ಸೊ ನೋಡಿ, ಇಲ್ಲಿ ನಾನು ಪರೋಟ ಲಟ್ಟಿಸ್ಕೊಂಡಾಗಿದೆ. ಸ್ಲೋಲಿಯಾಗಿ ಲಟ್ಟಿಸ್ಕೊಳ್ಳಿ. ಸೊ ಇವಾಗ ಹಂಚು ಕೂಡ ನಾನು ಸೈಡ್ನಲ್ಲಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಇಲ್ಲಿ ಹಂಚು ಕೂಡ ಬಿಸಿಯಾಗಿದೆ. ಇವಾಗ ಇವಾಗ ಏನಿಲ್ಲ, ಚಪಾತಿ ಯಾವ ರೀತಿ ಬೇಯಿಸ್ಕೊತೀವಲ್ಲ ಅದೇ ರೀತಿ ಬೇಯಿಸ್ಕೊಂಡು ತಗೋಬೇಕು. ಹಂಚಿಗೆ ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಚ್ತಿದ್ದೀನಿ. ಫಸ್ಟ್ ಪರೋಟ ಹಾಕಬೇಕು, ಹಾಕುವಾಗ ಸ್ವಲ್ಪ ಎಣ್ಣೆ ಹಚ್ಚಿ ಹಾಕ್ಕೊಳ್ಳಿ. ಓಕೆ, ಇವಾಗೇನಿಲ್ಲ, ಮೀಡಿಯಮ್ ಗ್ಯಾಸಲ್ಲಿ ಚಪಾತಿ ಬೇಯಿಸ್ಕೊತೀವಲ್ಲ ಅದೇ ರೀತಿ ಎರಡು ಕಡೆ ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೊಂಡ್ರೆ ನಮ್ಮ ಆಲೂಗಡ್ಡೆ ಪರೋಟ ತಯಾರಾಗುತ್ತೆ. ತುಂಬಾ ರುಚಿಯಾಗಿ ಬರುತ್ತೆ. ಸೊ ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಪರೋಟ. ನಾನಿಲ್ಲಿ ತುಪ್ಪ ಹಚ್ಚಿ ಬೇಯಿಸ್ತಿದ್ದೀನಿ. ತುಪ್ಪ ಇಲ್ಲ ಅಂದರೆ ನೀವಿಲ್ಲಿ ಎಣ್ಣೆ ಕೂಡ ಹಚ್ಬೋದು ಪರೋಟ ಬೇಯಿಸೋದಕ್ಕೆ. ಸೊ ತುಂಬಾ ರುಚಿಯಾಗಿ ಬರುತ್ತೆ ತುಪ್ಪ ಹಚ್ಚಿದರೆ. ಕ್ರಿಸ್ಪಿ ಆಗೋ ತನಕ ಎರಡೂ ಕಡೆ ಬೇಯಿಸ್ಕೊಂಡು ತೊಗೊಂಡ್ರೆ ನಮ್ಮ ಆಲೂಗಡ್ಡೆ ಪರೋಟ ತಯಾರಾಗುತ್ತೆ. ನಾನು ಆಲ್ಮೋಸ್ಟ್ ರಾತ್ರಿನೇ ಹಿಟ್ಟನ್ನ ನಾದಿಡ್ತೀನಿ ಸ್ವಲ್ಪ ಗಟ್ಟಿಯಾಗಿ. ಮುಂಜಾನೆ ಟಿಫಿನ್ ಬಾಕ್ಸ್ಗೆ ಮಾಡಾಕ್ತೀನಿ ಮಕ್ಕಳಿಗೋಸ್ಕರ. ಇದು ಹಾ ಇದು ಪರೋಟ ಬಿಸಿ ಬಿಸಿ ಇದ್ದಾಗ ನೀವು ಹಾಗೆ ಕೂಡ ತಿನ್ಬೋದು. ತಣ್ಣಗಾದ್ಮೇಲೆ ಇದನ್ನು ಮೊಸರು ಅಥವಾ ಕೆಚಪ್ ಇತ್ತಂದರೆ ಕೆಚಪ್ ಕೂಡ ಕೂಡ ಇದನ್ನು ನೀವು ತಿನ್ನೋದಕ್ಕೆ ಕೊಡ್ಬೋದು. ಸೊ ನೋಡಿ, ನಮ್ಮ ಸೆಕೆಂಡ್ ಪರೋಟ ಕೂಡ ತಯಾರಾಗಿದೆ. ಸೊ ನೋಡಿ, ನಮ್ಮ ಹೆಲ್ದಿಯಾಗಿರುವಂತಹ ಆಲೂಗಡ್ಡೆ ಪರೋಟ ತಯಾರಾಗಿದೆ. ಸಖತ್ ರುಚಿಯಾಗಿ ಬಂದಿದೆ. ಸೊ ಜಸ್ಟ್ ಒಂದೇ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಕೂಡ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಮತ್ತು ನಿಮ್ಮ ಅಭಿಪ್ರಾಯನ ನನಗೆ ಕಾಮೆಂಟ್ ಮೂಲಕ ತಿಳಿಸಬೇಕು. Okay, thank you so much ಮತ್ತೊಮ್ಮೆ ಎಲ್ರಿಗೂ.